ಪರಾಶಕ್ತಿ ಓಂ ಶಕ್ತಿ.
ಪರಾಶಕ್ತಿ. ಎಲ್ಲರಿಗೂ ನಮಸ್ಕಾರ. ಶಕ್ತಿಗಳಿಗೆಲ್ಲ ತಾಲೂಕಿನಾದ್ಯಂತ ಓಂ ಶಕ್ತಿ ಭಕ್ತಾದಿಗಳಿಗೆ ಉಚಿತ ಬಸ್ ಸೇವೆಯನ್ನು ಕಲ್ಪಿಸಿಕೊಡ್ತಾ ಇರ್ತಕ್ಕಂಥ ನಮ್ಮ ಮಾನ್ಯ ಶ್ರೀ ಸಮೃದ್ಧಿ ಮಂಜಣ್ಣನವರಿಗೆ ಮೊಟ್ಟ ಮೊದಲನೇ ಬಾರಿಗೆ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಒಂದನೇ ತಾರೀಕಿಂದ ಸಾವಿರಾರು ಜನ ಆ ತಾಯಿಯ ದರ್ಶನವನ್ನು ಪಡ್ಕೊಂಡ್ ಬಂದಿದ್ದಾರೆ. ಅದೆಲ್ಲ ಕ್ರೆಡಿಟ್ ಏನಿದ್ರು ಕೂಡ ಸಮೃದ್ಧಿ ಮಂಜಣ್ಣ ಸೇರುತ್ತೆ. ಇವತ್ತು ಮುಷ್ಟೂರು ಪಂಚಾಯತಿ ಎಂ ಚಮಕಲಹಳ್ಳಿಯಿಂದ ತಾವುಗಳೆಲ್ಲ ಕೂಡ ತಾಯಿ ದರ್ಶನ ಪಡೆ ಪಡಿಲಿಕ್ಕೆ ಹೋಗ್ತಿದ್ದೀರಿ. ನಿಮ್ಗೆಲ್ಲ ಕೂಡ ಸುಖಕರವಾಗಿ ಪ್ರಯಾಣ ಆಗಿ ಆ ತಾಯಿಯ ಆಶೀರ್ವಾದವನ್ನು ಪಡೆದು ನಿಮಗೂ ಕೂಡ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಆ ತಾಯಿ ಕಲ್ಪಿಸಿಕೊಡ್ಲಿ ಅಂತ ಹೇಳಿ, ಮತ್ತೆ ನಾಲ್ಕು ದಿವಸದಿಂದನೂ ಕೂಡ ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡಿ ನಿಮ್ಗೆಲ್ಲರಿಗೂ ಕೂಡ ಒಳ್ಳೆ ಸುಖಕರವಾಗ ಸುಖಕರವಾಗಿ ಪ್ರಯಾಣ ಆಗಿ ಆ ತಾಯಿ ಆಶೀರ್ವಾದ ಪಡಿಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ಒಂದು ದಿನಕ್ಕೆ ನಾಲ್ಕು ಹಳ್ಳಿಗಳಲ್ಲಿ ಬಸ್ ಅನ್ನ ಚಾಲನೆ ಮಾಡಿ ಕಲ್ಪಿಸ್ಕೊಡ್ತಾ ಇದೀವಿ. ಯಾಕಂತಂದ್ರೆ ಒಂದ್ ಜವಾಬ್ದಾರಿ ಕೊಡ್ತಾ ಇದ್ರು ನಮ್ಮ ಪಂಚ ನಮ್ಮ ತಾಲೂಕು ಅಧ್ಯಕ್ಷರು ಕಾಡೇನಹಳ್ಳಿ ನಾಗರಾಜನ್ ಅವರು, ಶಾಸಕರು, ನಮ್ಮ ತಾಲೂಕು ಹೈಕಮಾಂಡ್ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ಕನಿಷ್ಠ ಪಕ್ಷ ಆ ಜವಾಬ್ದಾರಿಯನ್ನು ಉಳಿಸ್ಕೊಂಡು ಆ ಕೆಲಸ ಮಾಡುವ ಜವಾಬ್ದಾರಿ ನಾವು ತಗೊಂಡಿದೀವಿ. ಅದಕ್ಕೋಸ್ಕರ ನಾವು ಕಲ್ಸ್ಕೊಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಿಮ್ಗೂ ಕೂಡ ಒಳ್ಳೇದಾಗ್ಲಿ, ಸಮೃದ್ಧಿ ಮಂಜಣ್ಣ ಕೂಡ ಒಳ್ಳೇದಾಗ್ಲಿ. ಇಲ್ಲಿ ಚಮಕಲಲ್ಲಿಗೆ ನನ್ನನ್ನು ಕರೆಸಿ ನನ್ನ ಕಡೆಯಿಂದ ಬಸ್ ಚಾಲನೆ ಮಾಡಿಸಿದ ಮಂಜು ಅವ್ರಿಗೆ, ವೇಣು, ಮಣ್ಣೊಂದು ಮಂಜು, ಎಲ್ಲ ವೇ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಸೀನಪ್ಪರವ್ರಿಗೆ, ಎಲ್ಲಾ ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ, ರಂಗನಾಥ್ ಅವ್ರಿಗೆ, ಎಲ್ಲರಿಗೂ ಕೂಡ, ಈ ನಮ್ಮ ಯಂಗ್ಸ್ಟಾರ್ ಹುಡುಗ ಮುನ್ರಾಜ್ಗೂ, ಈ ಚಮಕಲಲ್ಲಿ ಅವ್ರಿಗೂ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಗ್ರಾಮಸ್ಥರು ಎಲ್ರಿಗೂ ವೇಣು ಡ್ರೈವರ್.